Hi, welcome to YoYo Kannada.
Garuda Express, an international courier service.
Raajakumara ಚಿತ್ರದಲ್ಲಿನ puneeth ಅಭಿನಯಕ್ಕೆ ಕನ್ನಡಿಗರು ಮಾರು ಹೋಗಿದ್ದಾರೆ. ಮೊದಲನೆಯ ದಿನದಿಂದಲೇ ದಾಖಲೆಗಳನ್ನ ಬರೆದು ಮುನ್ನುಗ್ಗುತ್ತಿರೋ ರಾಜಕುಮಾರನ 10 ದಿನದ ನಿಜವಾದ ಕಲೆಕ್ಷನ್ ಎಷ್ಟು ಅಂತ ನಿಮ್ಗೆ ಗೊತ್ತಾ? ಮಲ್ಟಿಪ್ಲೆಕ್ಸ್ಗಳಲ್ಲಿ 1800ಕ್ಕೂ ಹೆಚ್ಚು ಶೋ ಕಂಡಿರುವ ರಾಜಕುಮಾರ ಕೇವಲ 10 ದಿನಗಳಲ್ಲಿ 57 ಕೋಟಿಗಳನ್ನ ಬಾಚಿದೆ. ಈ ಚಿತ್ರವನ್ನು ಪ್ರದರ್ಶಿಸುತ್ತಿರುವ ಚಿತ್ರಮಂದಿರಗಳೆಲ್ಲ ತುಂಬಿದ ಪ್ರದರ್ಶನಗಳನ್ನು ನೀಡ್ತಾ ಇವೆ. ಈ ಚಿತ್ರವು ಎಲ್ಲಾ ವರ್ಗದ ಜನರನ್ನ ಆಕರ್ಷಿಸಿಕೊಳ್ತಾ ಇದೆ. ಮೊದಲ ವಾರದ ರೆಕಾರ್ಡ್ಗಳಂತೂ ಈಗಾಗಲೇ ಮುರಿದು ಹಾಕಿದೆ ಅಂತ ಚಿತ್ರ ಸಿಬ್ಬಂದಿ ಹೇಳ್ಕೊಳ್ತಾ ಇದ್ದಾರೆ. ಒಂದು ಬಾರಿ ಈ ಚಿತ್ರದ ಬಾಕ್ಸ್ ಆಫೀಸ್ ರೆಕಾರ್ಡ್ ಹೇಗಿದೆ ಅಂತ ನೋಡಿದ್ರೆ ನೀವು ಅಚ್ಚರಿಯಾಗ್ತೀರಾ. ಬಿಡುಗಡೆಯಾದ ಮೊದಲ ದಿನಾನೇ 7.3 ಕೋಟಿಗಳನ್ನ ಹಾಗೂ ಎರಡನೇ ದಿನ 7.7 ಕೋಟಿಗಳು, ಮೂರನೇ ದಿನ 9 ಕೋಟಿಗಳು, ನಾಲ್ಕನೇ ದಿನ 5.6 ಕೋಟಿಗಳು, ಐದನೇ ದಿನ 5.3 ಕೋಟಿಗಳು, ಆರನೇ ದಿನ 7 ಕೋಟಿಗಳು, ಏಳನೇ ದಿನ 4.8 ಕೋಟಿಗಳು ಹಾಗೂ ಎಂಟನೇ ದಿನ 4 ಕೋಟಿಗಳು, ಒಂಬತ್ತನೇ ದಿನ 3.3 ಕೋಟಿಗಳನ್ನು ಕಲೆಕ್ಟ್ ಮಾಡಿದೆ. ಈಗ 10ನೇ ದಿನದ ಲೆಕ್ಕ ನೋಡಿದ್ರೆ 57 ಕೋಟಿಗೂ ಮೀರಿ ಇದೆ. ಇನ್ನು ಮುಂದೆ ಇನ್ನೆಷ್ಟು ರೆಕಾರ್ಡ್ಗಳನ್ನ ಬ್ರೇಕ್ ಮಾಡುತ್ತೋ ಅಂತ ಚಿತ್ರ ಸಿಬ್ಬಂದಿ ವರ್ಗದವರು ಹಾಗೂ ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.